ಲಕ್ಷಾಂತರ ರೈತ ಕುಟುಂಬಗಳ ಎರಡು ಕಣ್ಣುಗಳಾಗಿರುವ DCC bank ಮತ್ತು ಹಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಬಡವರ ಹಣವನ್ನು ನುಂಗಿ ನೀರು ಕುಡಿದಿರುವ ಕುಂಬಳಕಾಯಿ ಕಳ್ಳರು ಯಾರು? ಇದನ್ನು ಪತ್ತೆ ಹಚ್ಚಬೇಕಾದರೆ ಯಾರು? ಯಾಕಂದರೆ ಇವತ್ತು DCC bank ಇರ್ಬೋದು, ಹಾಲು ಒಕ್ಕೂಟ ಇರ್ಬೋದು, ಈ ಎರಡು ರಾಜಕೀಯ ವ್ಯಕ್ತಿಗಳ ಸೊತ್ತಲ್ಲ, ಅವರಪ್ಪನ ಸೊತ್ತಲ್ಲ. ಇದು ಲಕ್ಷಾಂತರ ರೈತ ಕುಟುಂಬಗಳ, ದೀನ ದಲಿತರ, ಕಾರ್ಮಿಕರ ಒಂದು ಸಮಸ್ಯೆಗಳು. ಆ ಸಮಸ್ಯೆಗಳಲ್ಲೇ ಸಹ ನೂರಾರು ಕೋಟಿ ಹಗರಣವನ್ನು ಮಾಡಿ ಇವತ್ತು ನಾನು ಕುಂಬಳಕಾಯಿ ಕದ್ದಿಲ್ಲ, ನಾನು ಕುಂಬಳಕಾಯಿ ಕದ್ದಿಲ್ಲ. ಅಲ್ಲ ಸ್ವಾಮಿ, ಕುಂಬಳಕಾಯಿ ಕದ್ದವ್ರು ಯಾರು? ಈ ಪ್ರಕರಣವನ್ನು CBIಗೆ ಒಪ್ಪಿಸಬೇಕಂತೇಳಿ ಕೋಲಾರ ನಗರಕ್ಕೆ ಆಗಮಿಸಿರುವಂತಹ ಮಾನ್ಯ ಸಹಕಾರ ಸಚಿವರಾದಂತಹ ರಾಜಣ್ಣನವರಿಗೆ ರೈತ ಸಂಘದಿಂದ ಕುಂಬಳಕಾಯಿ ಮತ್ತು ಹಸಿರು ಶಾಲು ನೀಡುವ ಮುಖಾಂತರ ಈ ಎರಡೂ ಸಮಸ್ಯೆಗಳು ನಮ್ಮ ರೈತರ ಕಣ್ಣುಗಳು, ಆ ಕಣ್ಣುಗಳನ್ನು ಕಿತ್ತು ಕುರುಡರಂತೆಯೇ ಮಾಡುವಂತಿರುವ ಈ DCC bank ಹಗರಣ ಮತ್ತು ಹಾಲು ಒಕ್ಕೂಟದ ಹಗರಣವನ್ನು CBIಗೆ ಒಪ್ಪಿಸಿ ಕುಂಬಳಕಾಯಿ ಕದ್ದವರು ಯಾರು ಅಂತೇಳಿ ಗುರುತಿಸಿ ಅವರು ಸಾರ್ವಜನಿಕವಾಗಿ ಅವರಿಗೆ ಶಿಕ್ಷೆಯನ್ನು ನೀಡುವಂತಹ ಕಾನೂನು ಜಾರಿ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಾವಿವತ್ತು ಕುಂಬಳಕಾಯಿ ಕೊಟ್ಟಿದ್ದೀವಿ, ನಾಳೆ ಬೆಳಗ್ಗೆ ನಮ್ಮ ಸಮಸ್ಯೆಗಳು ಉಳಿವಿಗಾಗಿ ಆ ಕೈಯಲ್ಲಿ ಸಗಣಿನೂ ಬರ್ಬೋದು, ಇಲ್ಲಾಂದರೆ ಕೈಗೆ ಕೋಲು ಬರ್ಬೋದು. ಯಾಕಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ 80ರ ದಶಕದ ಈ ಒಂದು ಬಾರ್ಕೋಲ್ ಚಳುವಳಿ ಮಾಡುವ ಮುಖಾಂತರ ನಮ್ಮ ಸಮಸ್ಯೆಗಳನ್ನು ಉಳಿಸಿಕೊಳ್ಳುವ ಎಚ್ಚರಿಕೆಯನ್ನು ಸಹಕಾರ ಸಚಿವರಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.